ಅಳಬೇಡ ಕೂಸೆ ಅರಿವೋ ತುಂಬೋ ನಾ ನಿನ್ನ ಮನಸ್ಸು. ಅಳಬೇಡ ಕೂಸೆ ಅರಿವ ತುಂಬೋ ನಾ ನಿನ್ನ ಮನಸ್ಸು, ನಾ ನಿನ್ನ ಮನಸ್ಸು. ನಿನ್ನೊಳಗಿದ್ದೆ ನಿನ್ನ ನಡೆಯನ್ನ ತಿದ್ದೋ ಒಳಗಿನ ಮನಸ್ಸು, ತಿದ್ದೋ ಒಳಗಿನ ಮನಸ್ಸು. ನಿನ್ನೊಳಗಿದ್ದೆ ನಿನ್ನ ನಡೆಯನ್ನು ತಿದ್ದೋ ಒಳಗಿನ ಮನಸ್ಸು, ತಿದ್ದೋ ಒಳಗಿನ ಮನಸ್ಸು. ಅಳಬೇಡ ಕೂಸೆ ಅರಿವ ತುಂಬೋ ನಾ ನಿನ್ನ ಮನಸ್ಸು, ನಾ ನಿನ್ನ ಮನಸ್ಸು. ಎಷ್ಟೇ ಕಷ್ಟ ಬಂದರೂ ನೀನು ಎಲ್ಲ ನೀಸಿ ಮುಂದೆ ಬಂದೆ. ಎಷ್ಟೇ ಕಷ್ಟ ಬಂದರೂ ನೀನು ಎಲ್ಲ ನೀಸಿ ಮುಂದೆ ಬಂದೆ. ಬಡತನದಲ್ಲೂ ಸಂಸಾರಕ್ಕಾಗಿ ಒಳಗೂ ಹೊರಗೂ ದುಡಿದೆ. ಬಡತನದಲ್ಲೂ ಸಂಸಾರಕ್ಕಾಗಿ ಒಳಗೂ ಹೊರಗೂ ದುಡಿದೆ. ಎಚ್ಚರದಿಂದಲೇ ನಡೆದ ಹಾದಿಲಿ ನಿಷ್ಠೆ ತೋರಿ ನೀ ನಡೆದೆ. ಎಚ್ಚರದಿಂದಲೇ ನಡೆದ ಹಾದಿಲಿ ನಿಷ್ಠೆ ತೋರಿ ನೀ ನಡೆದೆ. ಮಕ್ಕಳಿಗಾಗಿ ನೀನೆ ಉರಿದೆ ನಂದ ದೀಪವಾದೆ. ಈಗಲೂ ಹಾಗೆ ಮುಂದುವರಿಯೇ ಯಾರಿಲ್ಲದಿದ್ದರೂ ಬೇಡ್ವೆ. ಈಗಲೂ ಹಾಗೆ ಮುಂದುವರಿಯೇ ಯಾರಿಲ್ಲದಿದ್ದರೂ ಬೇಡ್ವೆ. ನಾನೇ ನಿನಗೆ ಸಾಂತ್ವನ ಹೇಳಿ ನೀನು ನಲಿವಂತೆ ಮಾಡುವೆ. ನಾನೇ ನಿನಗೆ ಸಾಂತ್ವನ ಹೇಳಿ ನೀನು ನಲಿವಂತೆ ಮಾಡುವೆ. ಅಳಬೇಡ ಕೂಸೆ.